ಕಬಾಬ್ ರೆಡಿ. ಕಬಾಬ್ ಮಾಡಿರೋದು ಮಾತ್ರ ನಮ್ಮ ಅಕ್ಕ, ಮಿಕ್ಕಿದೆಲ್ಲ ಮಾಡಿರೋದು ನಾನ್ ಗೈಸ್. ಹಾಯ್ ಶಿವ, ಜನ ಸಾಗರ ನಮ್ಮ ಮನೇಲಿ ಇವತ್ತು ಸಂಭ್ರಮ. ಈ ಕಡೆ ಬಿರಿಯಾನಿ ರೆಡಿ ಆಗಿದೆ, ಈ ಕಡೆ ಚಾಪ್ಸ್ ರೆಡಿ ಆಗಿದೆ, ಈ ಕಡೆ ಪೆಪ್ಪರ್ ಡ್ರೈ ರೆಡಿ ಮಾಡ್ತಾ ಇದೀನಿ. ಸೊ ತರ್ಟಿ Members ಗೆ ನಾನೇ ಅಡುಗೆ ಮಾಡ್ತಾ ಇದೀನಿ. ಬಿರಿಯಾನಿ ರೆಡಿ ಬಂದಿದೆ, ಮಟನ್ ಬಿರಿಯಾನಿ ರೆಡಿ.
ಕೇಳು ದುರ್ಯೋಧನ, ಕೇಳು. ಅಂತೂ ನೀ ಮಾಡಿದ ಮೋಸ ಇನ್ನು ನನ್ನ ಮೈ ಕುದಿ.
Welcome back to Pooja Madhu vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಸಂಡೇನ ನಾವು ಫಂಡೆ ಮಾಡ್ತಾ ಇದ್ದೀವಿ. ಸೊ ನಮ್ಮ ಶಾಪ್ ಹುಡುಗರಿಗೆಲ್ಲ ನಾನ್ ವೆಜ್ ಊಟ ಮಾಡಿಸ್ತಾ ಇದ್ದೀವಿ ಇವತ್ತು. ಅಡುಗೆ ಮಾಡ್ತಿರೋದು ನಾನೇ ಗಾಯ್ಸ್. ಸೊ ಪ್ರತಿಯೊಂದು ಏನೇನು ಮಾಡ್ತಾ ಇದ್ದೀನಿ ಅದನ್ನೆಲ್ಲ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ ನಾನು. ಮಟನ್ ಬಿರಿಯಾನಿ ಮತ್ತು chicken sorry mutton pepper dry, chicken gravy ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗೆಲ್ಲ ಚಿಕನ್ನು ಮತ್ತು ಮಟನ್ನ ಕಟ್ ಮಾಡಿಸ್ಕೊಬರಕ್ಕೆ ಹೋಗಿದ್ದಾರೆ. ಅವ್ರು ಬರೋ ಅಷ್ಟರಲ್ಲಿ ಸೊಪ್ಪು ತರಕಾರಿ ಎಲ್ಲ ಬಿಡಿಸಿಟ್ಕೊಳ್ಳೋಣ. ತರಕಾರಿ ಏನಿಲ್ಲ, ಸೊಪ್ಪು ಮತ್ತು ಆನಿಯನ್ನು ಬೆಳ್ಳುಳ್ಳಿ ಈ ಥರ ಎಲ್ಲ ಬಿಡಿಸಿಟ್ಕೋಬೇಕು. ನಮ್ಮ ಶಾಪಲ್ಲಿ ವರ್ಕ್ ಮಾಡೋರು ಹುಡುಗಿರು ಬಂದಿದ್ದಾರೆ ಹೆಲ್ಪ್ ಮಾಡೋಕ್ಕೆ. ಸೊ ನಾನು ನಮ್ಮ ಮಮ್ಮಿ ಮತ್ತು ನಮ್ಮ ಡ್ಯಾಡಿ ಇವತ್ತು ತಿನ್ನೋದಿಲ್ಲ. ಸೊ ಅವರು ಸಂಡೇ ತಿನ್ನೋದಿಲ್ಲ. ಎಲ್ಲರೂ ಮನೇಲೂ ಸಂಡೇ ತಿಂದರೆ ನಮ್ಮ ಮಮ್ಮಿ ಅವ್ರದ್ದು ಮನೆ ದೇವ್ರಿಗೆ ಆಗಲ್ಲ ಇವತ್ತು. ನಮ್ಮದು ಮನೆ ದೇವರು ಚೌಡೇಶ್ವರಿ, ಮಮ್ಮಿ ಮನೆ ದೇವರು. ಹಂಗಾಗಿ ಅವರಿಬ್ರು ಇವತ್ತು ತಿನ್ನೋದಿಲ್ಲ. ನಾವು ಮಾತ್ರ ಎಂಜಾಯ್ ಮಾಡೋದು ಇವತ್ತು ಅಷ್ಟೆ. ತುಂಬಾ ದಿನದಿಂದ ಕೇಳ್ತಾ ಇದ್ರು ಪಾರ್ಟಿ ಕೊಡ್ಸಿ, ಮನೆಯದು ಗೃಹಪ್ರವೇಶ ಎಲ್ಲ ಆಯ್ತು. ಮತ್ತೆ ಅವಾಗವಾಗ ಮಾಡ್ತಿದ್ವಿ ನಾವು ಬರ್ಡೇ ಫಂಕ್ಷನ್ ಅದು ಇದು ಇದ್ದಾಗ. ಈಗ ತುಂಬಾನೇ ಗ್ಯಾಪ್ ಆಯ್ತು, ಹಂಗಾಗಿ ಮಾಡಕ್ ಆಗಿರ್ಲಿಲ್ಲ. ಅದಕ್ಕೆ ಇವತ್ತಾದ್ರೂ ಮಾಡೋಣ ಅಂತ ಹೇಳಿ ಮಾಡ್ತಿದೀವಿ. ಇವಾಗ ಅಡ್ಗೆ ಮಾಡಕ್ ಸ್ಟಾರ್ಟ್ ಮಾಡ್ಬೇಕು. ಈವ್ನಿಂಗ್ ಅಷ್ಟರಲ್ಲಿ ಮುಗಿಸಿ ಸಂಜೆ ಆರು ಗಂಟೆಗೆ ಊಟಕ್ಕೆ ಎಲ್ರಿಗೂ ಇದ್ ಮಾಡಿದೀವಿ. ಅಂಗಡಿ ಕ್ಲೋಸ್ ಮಾಡ್ಕೊಂಡ್ ಬಂದ್ಮೇಲೆ ಮಾಡ್ಬೇಕು ಊಟ ಎಲ್ಲ ಅವರು. ಓಕೆ, ಇವಾಗ ಸ್ಟಾರ್ಟ್ ಮಾಡೋಣ ಅಡುಗೆ ಮಾಡಕ್ಕೆ. ಏನ್ಕೋಸ್ಕರ ಬಂದಿದ್ಯಾ? ನಂಗೆ ಹೆಲ್ಪ್ ಮಾಡಕ್ ಬಂದಿದ್ಯಾ? ಇವರು ನಮ್ಮ ಶಾಪಲ್ಲಿ ವರ್ಕ್ ಮಾಡ್ತಾರ, ಸಂಜನಾ ಅವರು. ತಿನ್ನಕ್ಕೋಸ್ಕರ ಬಂದವಳಂತೆ. ಇನ್ನ ಅಡ್ಗೆನೆ ಮಾಡ್ಲಿಲ್ಲ, ಅವಾಗ್ಲೇ ತಿನ್ನಕ್ ಬಂದವಳಂತೆ. ಒಂಚೂರು ಹೆಲ್ಪ್ ಮಾಡ್ತೀನಿ ಅಂತ ನಿನ್ ಬಾಯಲ್ಲಿ ಬತ್ತಾ? ಎಲ್ಲ ತಗೊಂಬಂದ್ ಪಾತ್ರೆ ಎಲ್ಲ ಇಟ್ಟಿದ್ದಾರೆ. ಸೊ ಚಿಕನ್ ಕಟ್ ಮಾಡಿಸ್ತವನಂತೆ. ಇಪ್ಪತ್ತ ಹದಿನೈದು ಕೆ ಜಿ ಹೋಗಿ ಇಪ್ಪತ್ತೈದು ಕೆ ಜಿ ಆಗೈತೆ.
ವೇಸ್ಟೇಜು ಕೆ ಜಿ ಸಿಗುತ್ತೆ ಅಂತ.
ಹ್ಮ್ ಇಪ್ಪತ್ತು ಕೆ ಜಿ ಬರುತ್ತೆ. ಕಟ್ ಮಾಡ್ಕೊಡ್ಬೇಕೆಲ್ಲ ನೀನೇ ಈಗ. ಓಕೆ, ಸೊಪ್ಪೆಲ್ಲ ಬಿಡಿಸ್ತಾ ಇದೀನಿ. ಈ ಕಡೆ ಬಿರಿಯಾನಿ ರೆಡಿ ಆಗಿದೆ, ಈ ಕಡೆ ಚಾಪ್ಸ್ ರೆಡಿ ಆಗಿದೆ, ಈ ಕಡೆ ಪೆಪ್ಪರ್ ಡ್ರೈ ರೆಡಿ ಮಾಡ್ತಾ ಇದೀನಿ. ಸೊ ತರ್ಟಿ ಮೆಂಬರ್ಸ್ಗೆ ನಾನೇ ಅಡುಗೆ ಮಾಡ್ತಾ ಇದ್ದೀನಿ. ನಮ್ಮ ಅಕ್ಕ ಚಂದು ಅವ್ರ ಅಮ್ಮ ಬಂದಿದ್ದಾರೆ ಹೆಲ್ಪ್ ಮಾಡೋಕ್ಕೆ. ಬಟ್ ನಂಗೆ ಇಷ್ಟ ಇಲ್ಲ, ನಾನೇ ಮಾಡ್ಲೇಬೇಕು ಅಂತ ಮಾಡ್ತಾ ಇದ್ದೀನಿ. ನೋಡೋಣ ಏನ್ ಬರುತ್ತೆ ಅಂತ. ಒಂದ್ಸಲ ಬಿರಿಯಾನಿ ಮಾಡಿದೀನಿ ನಾನು. ಸೊ ನಮ್ಮ ಅಂಗಡಿ ಹುಡುಗರಿಗೆನೆ ಲಾಸ್ಟ್ ಟೈಮ್ ಅಪ್ಪು ಬರ್ಡೇ ಟೈಮಲ್ಲಿ ಚೆನ್ನಾಗಿ ಬಂದಿತ್ತು. ಹಂಗಾಗಿ ಅವರು ಬಿರಿಯಾನಿನೇ ಮಾಡಿ ಅಂತ ಅಂತಿದ್ರು. ಹಂಗಾಗಿ ಬಿರಿಯಾನಿನೇ ಮಾಡ್ತಾ ಇದ್ದೀನಿ. ನಾನು ಎಷ್ಟು ಕ್ವಾಂಟಿಟಿ ತಗೊಂಡಿದ್ದೀನಿ ಏನು ಅಂತ ಅನ್ನೋದನ್ನೆಲ್ಲ ನಾನು ರುಬ್ಕೋಬೇಕಾದ್ರೆ ನಾನು ನಿಮ್ಗೆ ಹೇಳ್ತೀನಿ. ಅಲ್ಲಿ ತನಕ ಇದೆಲ್ಲ ಇದನ್ನು ಹೆಲ್ಪ್ ಮಾಡಕ್ ಬರ್ತೀನಿ ಅಂದ್ರು ಇದಕ್ಕೂ ಹೆಲ್ಪ್ ತಗೋದೇನೆ ಮಾಡ್ತಾ ಇದ್ದೀನಿ. ಬರೀ ಆನೆ ಅಂದು ಸಿಪ್ಪೆ ಸುಲ್ಕೊಟ್ಬಿಟ್ಟು ಹೋದ್ರು ಅಷ್ಟೇ. ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ನಾನೇ ಬಿಟ್ಕೊಂಡು ಈರುಳ್ಳಿ ತಗೊಂಡಿದ್ದೀನಿ, ಮತ್ತೆ ಮೆಣಸಿನ್ಕಾಯಿ ತಗೊಂಡಿದ್ದೀನಿ, ಗರಂ ಮಸಾಲ, ಮತ್ತೆ ಮಟನ್ ಸಾಂಬಾರ್ ಪುಡಿ, ಹುರ್ಗಡ್ಲೆ, ಗಸಗಸೆ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಎರಡು ಟೊಮೊಟೊ. ಸೊ ನಾನು ಇದನ್ನ ಟ್ವೆಂಟಿ ಮೆಂಬರ್ಸಿಗೆ ಮಾಡ್ತಾ ಇರೋದು. ಸೊ ಫಿಫ್ಟೀನ್ ಕೆ ಜಿಗೆ ತಗೊಂಡಿರೋದು, ಫಿಫ್ಟೀನ್ ಕೆ ಜಿ ಅಲ್ಲ ಟ್ವೆಲ್ ಕೆ ಜಿ, ಇಪ್ಪತ್ತು ಕೆ ಜಿ ತಗೊಂಡಿರೋದು. ಅದರಲ್ಲಿ ಏಯ್ಟ್ ಕೆ ಜಿ ಕವರ್ ಮಾಡ್ತಾ ಇದೀವಿ, ಟ್ವೆಲ್ ಕೆ ಜಿ ಚಾಪ್ಸ್ ಮಾಡ್ತಾ ಇದೀವಿ. ಮತ್ತೆ ಗೋಡಂಬಿ ತಗೊಂಡಿದ್ದೀನಿ, ಚೆನ್ನಾಗಿರುತ್ತೆ ಅಂತ. ನಾನು ಮಸಾಲ ಎಲ್ಲ ರುಬ್ಬ ಆದ್ಮೇಲೆ ಹೇಳ್ತೀನಿ ನಿಮಗೆ. ನೆಕ್ಸ್ಟ್ ಇವಾಗ ನಾನು ನಾಟಿ ಸ್ಟೈಲ್ ಬಿರಿಯಾನಿ ಮಾಡ್ತಾ ಇದ್ದೀನಿ. ಅದಕ್ಕೆ ನಾನು ಏನೆಲ್ಲ ಇಂಗ್ರೀಡಿಯೆಂಟ್ಸ್ ತಗೊಂಡಿದ್ದೀನಿ ಅಂತ ಅಂದ್ರೆ, ನಾಲ್ಕು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಮತ್ತೆ ಬೆಳ್ಳುಳ್ಳಿನ ಒಂದು ಸೇರಿಗೆ ಮತ್ತೆ ನಾಲ್ಕು ಲೋಟ ತರ ನಾನು ಅಳತೆ ತಗೊಳೋದು, ಒಂದ್ ಇಡೀ ತರ ತಗೊಂಡಿದ್ದೀನಿ. ಮತ್ತೆ ಒಂದ್ ಸೇರಿಗೆ ಇಪ್ಪತ್ ಮೆಣಸಿನ್ಕಾಯಿ ತಗೊಂಡಿದ್ದೀನಿ, ಶುಂಠಿನೂ ಅಷ್ಟೇ ಇಡೀ ತರ ತಗೊಂಡಿದ್ದೀನಿ, ಮತ್ತೆ ಪುದೀನ ಸೊಪ್ಪು, ಮತ್ತೆ ಚಕ್ಕೆ, ಲವಂಗ ತಗೊಂಡಿದ್ದೀನಿ. ಸೊ ಇವಾಗ ಇದನ್ನ ರೋಸ್ಟ್ ಮಾಡ್ಕೋಬೇಕು. ರೋಸ್ಟ್ ಮಾಡ್ಕೊಂಡು ಅದಾದ್ಮೇಲೆ ಗ್ರೈಂಡ್ ಮಾಡ್ಕೋಬೇಕು. ಇವಾಗ ಎಣ್ಣೆ ಹಾಕೊಳ್ಳೋಣ, ಇದು ರೋಸ್ಟ್ ಮಾಡ್ಕೊಳಕ್ಕೆ. ಮೊದ್ಲಿಗೆ ನಾನು ಆಯಿಲ್ ಹಾಕಿದ್ದೀನಿ, ಎಣ್ಣೆ ಕಾದಿದೆ. ಸೊ ಮೆಣಸು ಹಾಕೋತೀನಿ, ಚಿಟಾಪಟ ಚಿಟಾಪಟ ಒಂದ್ ಇಡೀ ಹಾಕ್ಬಿಟ್ಟು ಮತ್ತೆ ಹಾಫ್ ಇಡೀ ಹಾಕ್ತಾ ಇದ್ದೀನಿ. ಪ್ಲೇಟು ಇಲ್ಲೇ ಇದೆ. ನೆಕ್ಸ್ಟು ಚಕ್ಕೆ, ಲವಂಗ, ಆದ್ಮೇಲೆ ಶುಂಠಿ, ಆದ್ಮೇಲೆ ಮೆಣಸಿನ್ಕಾಯಿ, ಮತ್ತೆ ಬೆಳ್ಳುಳ್ಳಿ ಹಾಕೋತಾ ಇದ್ವಿ. ಪಟ್ ಪಟ್ ಗ್ರೀನ್ ಕಲರ್ ಬಿರಿಯಾನಿ ಮಾಡ್ತಾರಲ್ಲ ನಾನು. ಸೊ ಇದಕ್ಕೆ ಜಾಸ್ತಿ ಪುದೀನ ಸೊಪ್ಪು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಕೊತ್ತಂಬರಿ ಸ್ವಲ್ಪ ತಗೊಂಡಿದ್ದೀನಿ, ಪುದೀನ ಎರಡು ತರ ತಗೊಂಡಿದ್ದೀನಿ ನಾನು. ಲಾಸ್ಟಿಗೆ ಪುದೀನ ಹಾಕೋತೀನಿ ನಾನು. ಆಗಿದೆ. ಲಾಸ್ಟ್ ಅಲ್ಲಿ ಸ್ವಲ್ಪ ಅರಿಶಿನ ಮತ್ತೆ ಲೆಮನ್ ಹಾಕೋಬೇಕು, ಯಾಕಂದ್ರೆ ಅದು ಗ್ರೀನ್ ಕಲರ್ ಜಾಸ್ತಿ ಬರ್ಲಿ ಅಂತ. ಒಂದ್ ಲೆಮನ್ ಹಾಕೋತಿದ್ದೀನಿ.
ನಾನು ಇಷ್ಟು ಜನಕ್ಕೆ ಮಾಡ್ತಾ ಇದ್ದೀನಿ ಅಂತ ಅಂದ್ರೆ ನಾನು ಹೆಂಗೆ ಲೆಕ್ಕ ತಗೋತೀನಿ ಅಂತ ಅಂದ್ರೆ, ಲೈಕ್ ಇವಾಗ ನಾವು ಒಂದು ಲೋಟ ತಗೊಂಡು ಲೆಕ್ಕ ತಗೋತೀವಲ್ಲ, ಹಂಗೇನೆ ನಾನು ಮೂ ಒಂದು ಸೇರಿಗೆ ಲೆಕ್ಕ ತಗೊಂಡ್ ಮಾಡ್ತಾ ಇದ್ದೀನಿ. ಒಂದು ಪಾವಿಗೆ ನಾಲ್ಕು ಹಸಿಮೆಣಸಿನ್ಕಾಯಿ ಅಂತ ಅಂದ್ರೆ ಬೆಳ್ಳುಳ್ಳಿ ಒಂದು ಗೆಡ್ಡೆ ತರ ತಗೋತೀವಲ್ವಾ, ಸೊ ಹಂಗಾಗಿ ಹಂಗಾಗಿ ಕೌಂಟ್ ಮಾಡ್ಕೊಂಡು ಮಾಡ್ತಾ ಇದ್ದೀನಿ ನಾನು. ಇವಾಗ ಇದನ್ನ ರುಬ್ಕೊಂಡು ಬರೋದು. ಇಲ್ಲೊಬ್ರು ಇದ್ದಾರೆ, ಅವ್ರು ರುಬ್ಕೊಡ್ತಾರೆ. ರುಬ್ಬಿಕೊಡೋ ರಾಜ. ಮತ್ತೆ ಆನಿಯನ್ ನಾನು ಆಲ್ರೆಡಿ ಎಲ್ಲ ಹಾಕಿರೋದ್ರಿಂದ ಡೈರೆಕ್ಟ್ ಆನಿಯನ್ ಮತ್ತೆ ಟೊಮೊಟೊ ಹಾಕೋತೀನಿ. ಹ್ಮ್ ರುಬ್ಕೋಬೇಕು ಮಟನ್. ಇವಾಗ ಇದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಕುದಿಸಕ್ಕೆ ಇಟ್ಕೊಳ್ಳೋಣ ಇದನ್ನ. ಇದು ವಿಸಿಲ್ ಕುತ್ಕೋಬೇಕು ಮಟನ್ ಆಗಿರೋದ್ರಿಂದ.
ಅಕ್ಕ ಇರು, ಬೇಡ.
ಈಗ ಇದಕ್ಕೆ ಮಸಾಲೆ ರುಬ್ಬಿಟ್ಟಿರೋದು ಕೊಡುತ್ತೆ. ಅವಾಗಲೇ ನಾನು ರೋಸ್ಟ್ ಮಾಡ್ಕೊಂಡು ರುಬ್ಕೊಂಡ್ ಬಂದಿರೋ ಮಸಾಲೆನ ಕೊಡ್ತಿದ್ದಾರೆ. ನಾನು ವಿಡಿಯೋ ಮಾಡಕ್ಕೆ ಕೊಡ್ತಾರೆ. ಮತ್ತೆ ಏನ್ ಮಾಡ್ಕೋಬೇಕು ಬಿಡಿ. ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಈ ಕಡೆಗೆ. ಚೆನ್ನಾಗಿತ್ತೇನೋ ಚಾಪ್ಸು? ನಿಜ ಹೇಳು. ಆಗ್ಲೇ ಬ್ಯಾಟಿಂಗ್ ಮಾಡ್ತಾ
ಹೆಂಗಿತ್ತು?
ಇವಾಗಲೇ ಹೇಳ್ತಾನು ರಾತ್ರಿಗೆ ಸೂಪರ್ ಸೂಪರ್ ಸೂಪರ್. ನಾನು ಒಂದ್ ಸೇರಿಗೆ ಎಂಟು ಲೋಟದಾಗ ತಗೊಂಡಿದ್ದೀನಿ. ಇವಾಗ ಇಲ್ಲಿ ಹದಿನಾರು ಲೋಟ ನೀರ್ ತಗೊಂಡಿದ್ದೀನಿ. ಕೊನೆಯದಾಗಿ ನಾವು ಅಕ್ಕಿಯನ್ನು ಹಾಕೋಬೇಕು. ಬಿರಿಯಾನಿ ರೆಡಿ ಬಂದಿದೆ. ಮಟನ್ ಬಿರಿಯಾನಿ ರೆಡಿ. ತಿನ್ನೋದು ಅಷ್ಟೇನೆ. ಅವರೆಲ್ಲರೂ ತಿಂದಾಗ ಟೇಸ್ಟ್ ನೋಡ್ಬಿಟ್ಟು ಹೇಳ್ದಾಗ ನಾನು ನಿಮ್ಗೆ ಹೇಳ್ತೀನಿ. Decent boy, decent girl. ಚೆನ್ನಾಗಿ ನಗ್ತೀಯಾ ನೀನ್ ಆಲ್ರೆಡಿ. ಕಬಾಬ್ ರೆಡಿ. ಕಬಾಬ್ ಮಾಡಿರೋದ್ ಮಾತ್ರ ನಮ್ಮ ಅಕ್ಕ, ಮಿಕ್ಕಿದೆಲ್ಲ ಮಾಡಿರೋದು ನಾನ್ ಗೈಸ್. ಹಾಯ್ ಶಿವ, ಹಾಯ್. ಜನ ಸಾಗರ ನಮ್ಮ ಮನೇಲಿ ಇವತ್ತು ಸಂಭ್ರಮ. ಹಾಯ್.
ಟೈಮು ನನ್ ವ್ಲಾಗ್ ಅಲ್ಲಿ ನಮ್ ನಮ್ಮವ್ರು ಬರ್ತಾರದು. ಆಯ್ ನಮ್ಮ ಮಧ್ಯಾಹ್ನ ಬರಕ್ ಹೇಳಿದ್ರೆ ಈಗ ಬಂದವಳೆ ಅಕ್ಕ. ನಮ್ಮ ಅಕ್ಕನ ಕೊಡಗೆ ಅಪಾರ. ಕಬಾಬ್ ಹಾಕೋದ್ರಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ದಾರೆ ನಮ್ಮ ಅಕ್ಕ ಪಾಪಚ್ಚಿ. ಕಬಾಬ್ ಒಂದ್ ಮಾತ್ರ ಅಕ್ಕನ್ ಬಿಟ್ಬಿಟ್ಟಿದೀನಿ. So sweet of you.
ಸೋಮರಾಜ ಶಕುನಿಯನ್ನು ಕೂಕಂಠದ ಕರ್ಕಶಕ್ಕೇಕೆ? ಕೇಳು ದುರ್ಯೋಧನ, ಕೇಳು. ಅಂತೂ ನೀ ಮಾಡಿದ ಮೋಸ ಇನ್ನು ನನ್ನ ಮೈ ಕುದಿಯುತ್ತಿದೆ ದುರ್ಯೋಧನ, ಕುದಿಯುತ್ತಿದೆ.
ತುಂಬಾ ದಿನ ಆದ್ಮೇಲೆ ಅನ್ಸುತ್ತೆ ಈ ತರ ಒಂದು ಎಂಜಾಯ್ಮೆಂಟ್ ಮಾಡಿರೋದು ನಾವು ಮತ್ತೆ ನಮ್ಮ ಶಾಪ್ ಹುಡುಗರು ಎಲ್ಲ. ಆಲ್ಮೋಸ್ಟ್ ನಾವು ಜಾಸ್ತಿ ಮಾತುನು ಅಷ್ಟೇನೆ, ಆಲ್ಮೋಸ್ಟ್ ಯಾರ ಜೊತೆನೂ ಹೊರಗಡೆ ಫ್ರೆಂಡ್ ಸರ್ಕಲ್ ಅಂತ ಎಲ್ಲ ಹೋಗೋದಿಲ್ಲ. ಆ, ನಮ್ಮದೇ ಶಾಪಲ್ಲಿ ಹುಡುಗರು ವರ್ಕ್ ಮಾಡ್ತಾರಲ್ಲ, ಅವ್ರುಗಳಿಗೇನಾದರೂ ಈ ಥರ ಪಾರ್ಟಿ ಏನಾದರೂ ಕೇಳಿದಾಗ ನಾವೇ ಮನೆಯಲ್ಲೇ ಮಾಡಿಬಿಟ್ಟು ನಮ್ಮದು ಗಾರ್ಡನಲ್ಲಿ ಎಂಜಾಯ್ಮೆಂಟ್ ಮಾಡ್ತೀವಿ. ಅದಕ್ಕಿಂತ ಮುಂಚೆ ನಾವು ಹಳೆ ಮನೇಲಿ ಇದ್ವಿ ಅಲ್ವಾ, ಅಲ್ಲಿ ಮಾಡ್ತಿದ್ವಿ. ಇವಾಗ ಸ್ವಲ್ಪ ಕನ್ಸ್ಟ್ರಕ್ಷನ್ನು, ಮನೆ ಕೆಲಸ ಅದು ಇದು ಅಂತ ಅಂದ್ಕೊಂಡು ಹಾಗೇ ಇರಲಿಲ್ಲ. ಆಲ್ಮೋಸ್ಟ್ ಒಂದು ಏಯ್ಟ್ ಟು ಟೆನ್ ಮಂತ್ಸೇ ಆಗಿತ್ತು ನಾವು ಈ ಥರ ಎಲ್ಲ ಎಂಜಾಯ್ ಮಾಡಿ. ಸೊ ಎಲ್ಲರೂ ತುಂಬ ಅಂದರೆ ತುಂಬ ಖುಷಿಪಟ್ಟರು, ನಮಗೂ ಕೂಡ ತುಂಬ ಖುಷಿ ಆಯಿತು. ಒಂಥರ ಚೆನ್ನಾಗಿತ್ತು. ಫ್ಯಾಮಿಲಿ ಅಂದ್ರೇ ನಮಗೆ ಅವರು. ಸೊ ಹಂಗಾಗಿ ಒಂಥರ ಎಲ್ಲರೂ ತುಂಬ ಎಂಜಾಯ್ ಮಾಡಿದ್ವಿ. ಡ್ಯಾನ್ಸು ಗೀನ್ಸ್ ಎಲ್ಲ ಮಾಡಿಕೊಂಡು ಚೆನ್ನಾಗಿತ್ತು. ನೈಟು ಟೂ ಓ ಕ್ಲಾಕ್ ತನಕನೂ ಎಲ್ರೂ ಇಲ್ಲೇ ಮಾತಾಡಿಕೊಂಡು ಡ್ಯಾನ್ಸ್ ಗೀನ್ಸ್ ಮಾಡಿಕೊಂಡು ಎಂಜಾಯ್ ಮಾಡಿಕೊಂಡು ಚೆನ್ನಾಗಿ ಮುಗೀತು. ಫೈನಲಿ ಚೆನ್ನಾಗೇ ಆಯಿತು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಮತ್ತೆ ಯಾವ ಥರ ವೀಡಿಯೋಸ್ ಬೇಕು ಏನು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನನಗೆ. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, subscribe to Pooja Madhu vlog. Thank you.